ಹಲೋ ಮಕ್ಕಳೇ, ಇವತ್ತೊಂದು ಹೊಸ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಆ ವಿಷಯದ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ನಾನ್ ನಿಮ್ಗೆ ಒಂದಿಷ್ಟು ಚಿತ್ರನ ತೋರಿಸ್ತೀನಿ. ಆ ಚಿತ್ರನ ನೀವು ಗಮನ ಇಟ್ಟು ನೋಡಿ. ಎಲ್ರೂ ಚಿತ್ರನ ನೋಡ್ತಿದ್ದೀರಾ ಅಲ್ವಾ ಮಕ್ಕಳೇ? ಈ ಚಿತ್ರದಲ್ಲಿ ನೀವೇನ್ ಗಮನಿಸ್ತಿದ್ದೀರಾ? ಈ ಚಿತ್ರದಲ್ಲಿ ನೀವೇ ಓದಿರುವಂತಹ ಕಾರ್ಬನ್ ಅಂಡ್ it's compounds ಅನ್ನೋ ಒಂದು ಪಾಠನ ನಾನು ಚಿತ್ರದ ರೂಪದಲ್ಲಿ ಈ ರೀತಿ ಮಾ ಬರ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಿದೆ ಅಲ್ವಾ? ಅದ್ರಲ್ಲಿ ಯಾವ ಯಾವ ವಿಷಯಗಳು ಬರುತ್ತೋ ಸೊ ಎಲ್ಲದನ್ನು ಕೂಡ ನಾನು ತಗೊಂಡು ಚಿತ್ರದ ಮೂಲಕ ಬರೆದಿದ್ದೀನಿ. ನೋಡ್ಕೊಳ್ಳಿ, ಇವಾಗ ಕಾರ್ಬನ್ ಅಂಡ್ it's compounds ಅಲ್ಲಿ ಎರಡು ಭಾಗಗಳು ಬರುತ್ತೆ, ಅದ್ ನಿಮ್ಗೆ ಗೊತ್ತಿರುತ್ತೆ, ಓಪನ್ ಚೈನು ಮತ್ತೆ ಕ್ಲೋಸ್ಡ್ ಚೈನ್. ಮತ್ತೆ ಅದ್ರಲ್ಲಿ ಏನಾಗುತ್ತೆ, ಎರಡು ಭಾಗಗಳು ಬರುತ್ತೆ. ಕಾರ್ಬನ್ ಅಂಡ್ it's compounds ಅಲ್ಲಿ ನಮ್ಗೆ ಫಂಕ್ಷನಲ್ ಗ್ರೂಪ್ಸ್ ಬರುತ್ತೆ. ಅದು ಯಾವ್ಯಾವ ಫಂಕ್ಷನಲ್ ಗ್ರೂಪ್ಸ್ ಇದಾವೆ ಅಂತ ಹೇಳಿ ಇಲ್ಲಿ ಬರ್ಕೊಂಡಿದೀನಿ. ಮತ್ತೆ ಅದ್ರಲ್ಲಿ ನಾವು ದಿನನಿತ್ಯ ಈ ಕಾರ್ಬನ್ ಅಂಡ್ it's compounds ನ ಎಲ್ಲಿ ಬಳಸ್ತೀವಿ ಅನ್ನೋದಕ್ಕೆ ಇಲ್ಲಿ ಎಲ್ಲೆಲ್ಲಿ ಬಳಸ್ತೀವಿ ಅನ್ನೋದನ್ನ ಬರ್ಕೊಂಡಿದೀವಿ. ನಂತರ ಇಲ್ಲಿ ನಾವು ಅದಕ್ಕೆ ಯಾವ ರೀತಿ ಹೆಸರನ್ನ ಕೊಡ್ತೀವಿ ಅನ್ನೋದಕ್ಕೆ I U P S C name ಇರ್ಬೋದು, ಕಾಮನ್ ನೇಮ್ ಇರ್ಬೋದು. ಸೊ ಅದನ್ನು ಕೂಡ ನಾವಿಲ್ಲಿ ಹಾಕೊಂಡಿದೀವಿ. ಸೊ ಈ ರೀತಿ ಚಿತ್ರದ ಮೂಲಕ ಬರ್ಕೊಂಡ್ರೆ ನಮ್ಗೆ ಏನ್ ಉಪಯೋಗ ಆಗುತ್ತಪ್ಪ ಅಂತಂದ್ರೆ, ಇವಾಗ ನಿಮ್ಗೆ ಎಕ್ಸಾಮ್ ಹತ್ರ ಬಂದಿರುತ್ತೆ, ನೀವು ಇವಾಗ ರಿವಿಷನ್ ನ ಮಾಡ್ಕೋಬೇಕಾಗತ್ತೆ. ಅವಾಗ ನಿಮ್ಗೆ ಬೇಗ ಅರ್ಥ ಆಗೋ ರೀತಿ ರಿವಿಷನ್ ಮಾಡ್ಬೇಕು. ನೋಡಿ, ಈ ರೀತಿ ಚಿತ್ರದಲ್ಲಿ ಬರ್ಕೊಂಡ್ರೆ ನಿಮ್ಗೆ ಅದು ತುಂಬಾ ಓದ್ಕೊಳ್ಳೋದಕ್ಕೂ ಆಕರ್ಷಿತವಾಗಿರುತ್ತೆ, ಮತ್ತೆ ನಿಮ್ಗೆ ನೆನಪು ಕೂಡ ತುಂಬಾ ಚೆನ್ನಾಗಿ ಉಳಿಯುತ್ತೆ. ಆ ಅದಕ್ಕೆ ಇದು ಉಪಯೋಗ ಆಗುತ್ತೆ. ಹಾಗಿದ್ರೆ ಈ ರೀತಿ ಚಿತ್ರದ ಮೂಲಕ ನಾವು ಒಂದು ಟಾಪಿಕ್ ನ ಬರೆಯೋದಕ್ಕೆ ಏನಂತ ಕರಿತೀವಿ ಅಂತ ಯಾರಿಗಾದ್ರೂ ಗೊತ್ತಾ? ಇದನ್ನ ನಾವು ಮೈಂಡ್ ಮ್ಯಾಪಿಂಗ್ ಅಂತ ಕರಿತೀವಿ. ಮೈಂಡ್ ಮ್ಯಾಪಿಂಗ್ ಅಂದ್ರೆ ಏನು? ಮೈಂಡ್ ಮ್ಯಾಪಿಂಗ್ ಅಂದ್ರೆ ನಮ್ಮ ಮೈಂಡ್ ಅಲ್ಲಿ ಒಂದು ವಿಷಯದ ಬಗ್ಗೆ ಯಾವ ಯಾವ ರೀತಿಯ ಐಡಿಯಾಸ್ ಇರುತ್ತಲ್ಲ, ಸೊ ಅದನ್ನ ಈ ರೀತಿ ಚಿತ್ರ ಬಿಡಿಸೋ ತರ ಅಥವಾ ಚಿತ್ರದಲ್ಲಿ ಹಾಕೊಳ್ಳೋ ತರ ಬರೆಯೋದನ್ನ ನಾವು ಮೈಂಡ್ ಮ್ಯಾಪಿಂಗ್ ಅಂತ ಹೇಳಿ ಕರಿತೀವಿ. ಸೊ ಹಾಗಿದ್ರೆ ಈ ಮೈಂಡ್ ಮ್ಯಾಪಿಂಗ್ ನ ನಾವು ಬರೀ ಒಂದು ಪಾಠಕ್ಕಷ್ಟೇ ಹಾಕ್ಬೋದಾ? ಇಲ್ಲ, ನಾವು ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ನಾವು ಈ ರೀತಿ ಮೈಂಡ್ ಮ್ಯಾಪಿಂಗ್ ನ ಮಾಡ್ಬೋದು. ಈಗ ನಿಮ್ಗೊಂದು ಉದಾಹರಣೆ ಕೊಡೋದಾದ್ರೆ, ಈಗ ನಿಮ್ಮ ಶಾಲೆಯಲ್ಲಿ ಒಂದು ಆನ್ಯುವಲ್ ಡೇ ಏನೋ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅನ್ಕೊಳ್ಳೋಣ. ನೋಡಿ, ಆನ್ಯುವಲ್ ಡೇ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ ಒಬ್ಬೊಬ್ಬರ ಒಂದು ಮೈಂಡ್ ಅಲ್ಲೂ ಒಂದೊಂದು ರೀತಿಯಾದಂತ ಐಡಿಯಾಸ್ ಇರುತ್ತೆ. ಸೊ ನಾವ್ ಅವಾಗ ಈ ರೀತಿ ಬಂದ್ರೆ ಈ ರೀತಿ ಬರ್ಬೋದು. ಈಗ welcome speech ಇಬ್ರು ಯಾರಾದ್ರೂ ಟೀಚರ್ಸ್ ಮಾಡೋ ರೀತಿ, ಆ ಒಂದು ಇನೋವೇಷನ್ ಇನೋವೇಷನ್ ಮಾಡೋ ಹಾಗೆ, ಸ್ಟೇಜ್ ನ ಸೆಟ್ ಮಾಡೋ ರೀತಿ, ಆಮೇಲೆ ಯಾವ್ಯಾವ ಇವೆಂಟ್ಸ್ ಅಂದ್ರೆ ಎಷ್ಟು ಡ್ಯಾನ್ಸ್ ಬರ್ಬೇಕು, ಎಷ್ಟು ಡ್ರಾಮಾ ಬರ್ಬೇಕು, ಎಷ್ಟು ಸಿಂಗಿಂಗ್ಸ್ ಬರ್ಬೇಕು, ಸೊ ಅದನ್ನೆಲ್ಲದನ್ನು ಕೂಡ ನಾವ್ ಈ ರೀತಿ ಬರ್ದು ಇಟ್ರೆ ನಮ್ಗೇನಾಗತ್ತೆ, ಒಂದು ಪ್ಲಾನ್ ಮಾಡ್ಕೊಳ್ಳೋದಕ್ಕೂ ತುಂಬಾ ಸುಲಭ ಆಗತ್ತೆ. ಸೊ ನಾವ್ ಈ ರೀತಿ ಒಂದು ಆನ್ಯುವಲ್ ಡೇ ಮಾಡೋದಿರ್ಬೋದು, ಸ್ಪೋರ್ಟ್ಸ್ ಡೇ ಮಾಡ್ತೀರಾ, ಅಥವಾ ನಿಮ್ಮ ಮನೆಯಲ್ಲೇ ಏನೋ ಒಂದು ಫಂಕ್ಷನ್ ನ ಮಾಡ್ತೀರಾ ಅಂತ ಅನ್ಕೊಂಡ್ರೆ ಅದಕ್ಕೂ ಕೂಡ ನೀವೇನ್ ಮಾಡ್ಬೋದು, ಈ ರೀತಿ ಮ್ಯಾಪಿಂಗ್ ನ ಮಾಡ್ಕೋಬಹುದು. ನಿಮ್ಮ ಮೈಂಡ್ ಅಲ್ಲಿ ಏನ್ ಐಡಿಯಾಸ್ ಇದೆ ಸೊ ಅದನ್ನ ಈ ರೀತಿ ನೀವು ಮಾಡ್ಕೋಬಹುದು. ನಂತರ ಬರೀ ಇಷ್ಟಕ್ಕೇನಾ ಇದು? ಹ್ಮ್ ಇಲ್ಲ, ಇನ್ನೂ ನೀವು ಈ ರೀತಿ ಇದ್ರಲ್ಲಿ ಫ್ಯಾಮಿಲಿ ಟ್ರೀನು ಕೂಡ ನೀವು ಬರ್ಕೋಬಹುದು.
ನೋಡಿ, ಈ ರೀತಿ ಮ್ಯಾಪಿಂಗ್ ಅಲ್ಲಿ ಫ್ಯಾಮಿಲಿ ಟ್ರೀನು ಕೂಡ ನಾನು ಮಾಡಿದ್ದೀನಿ. ಸೊ ನೀವು ನಿಮ್ಮ ಅಪ್ಪ ಅಮ್ಮ, ಸೊ ನಿಮ್ಮ ಅಪ್ಪನ ಕಡೆಯ ಪೇರೆಂಟ್ಸು ಮತ್ತೆ ನಿಮ್ಮ ಅಮ್ಮನ ಕಡೆ ಪೇರೆಂಟ್ಸು, ಈ ತರ ಟ್ರೀ ಏನಾಗ್ತಾ ಹೋಗುತ್ತೆ, ಗ್ರೋ ಆಗ್ತಾ ಹೋಗುತ್ತೆ. ಸೊ ನೀವೇನ್ ಮಾಡ್ಬೋದು, ಈ ರೀತಿನೂ ಕೂಡ ಫ್ಯಾಮಿಲಿ ಟ್ರೀನು ಕೂಡ ನೀವು ಮಾಡ್ಬೋದು. ಹಾಗಿದ್ರೆ ನೀವು ಅವಾಗಿಂದ ಇಷ್ಟೆಲ್ಲ ಮಾಡ್ಬೋದು ಅಂತ ಹೇಳ್ತಿದ್ದೀರಾ ಮೇಡಮ್ ಮೈಂಡ್ ಮ್ಯಾಪಿಂಗ್ ನ ಉಪಯೋಗಿಸ್ಕೊಂಡು. ಸೊ ಹಾಗಿದ್ರೆ ಇದನ್ನ ಹೇಗ್ ಮಾಡಿದ್ರಿ ನೀವು, ನಾವು ಇದನ್ನ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ನೀವು ಕೇಳ್ಬೋದು. ಸೊ ಇದನ್ನ ಹೇಗ್ ಮಾಡೋದು ಅಂತ ಅಂದ್ರೆ ಇದಕ್ಕೆ ನಾವು ನಮ್ಗೆ ತುಂಬಾ ಆಪ್ಸ್ಗಳು ಅಂದ್ರೆ ಸಾಫ್ಟ್ವೇರ್ಗಳು ಸಿಗ್ತಾ ಹೋಗುತ್ತೆ. ಸೊ ನಾನ್ ನಿಮ್ಗೆ ಇವತ್ತು ಹೇಳ್ಕೊಡ್ತಿರುವಂತ ಸಾಫ್ಟ್ವೇರ್ ಫ್ರೀ ಪ್ಲೇನ್ ಅಂತ ಹೇಳಿ. ಹಾಗಿದ್ರೆ ಫ್ರೀ ಪ್ಲೇನ್ ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ಫ್ರೀ ಪ್ಲೇನ್ ಅಂತ ಅನ್ನೋದು ಒಂದು ಈ ರೀತಿ ಮ್ಯಾಪಿಂಗ್ ನ ಮಾಡುವಂತಹ ಒಂದು ಸಾಫ್ಟ್ವೇರ್ ಆಗಿದೆ. ಸೊ ಅದನ್ನ ಬಳಸ್ಕೊಂಡು ನಾವು ಈ ರೀತಿ ಫ್ಯಾಮಿಲಿ ಟ್ರೀ ಮ್ಯಾಪಿಂಗ್ ಇರ್ಬೋದು, ಆನ್ಯುವಲ್ ಡೇ ಅಥವಾ ಏನಾದ್ರೂ ಫಂಕ್ಷನ್ದು ಅಥವಾ ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ಮ್ಯಾಪಿಂಗ್ ನ ಮಾಡೋದು, ಸೊ ಆ ತರ ಎಲ್ಲದನ್ನು ಕೂಡ ನಾವು ಮಾಡ್ಬೋದು. ಹಾಗಿದ್ರೆ ನಾನು ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಈ ಒಂದು ಫ್ರೀ ಪ್ಲೇನ್ ನ ಬಳಸ್ಕೊಂಡು ಹೇಗೆಲ್ಲ ಮ್ಯಾಪಿಂಗ್ ನ ಮಾಡೋದು ಅಥವಾ ಹೇಗೆ ಮ್ಯಾಪಿಂಗ್ ನ ಮಾಡ್ಬೋದು ಅದನ್ನ ಉಪಯೋಗಿಸ್ಕೊಂಡು ಬಗ್ಗೆ ಹೇಳ್ತೀನಿ. ಧನ್ಯವಾದಗಳು.